ಮಕ್ಕಳೆಂದರೆ ಬಿರಿವ ಸುಮಗಳು ನಕ್ಕು ನಲಿಯಲು ಚಂದವು, ಉಕ್ಕಿ ಹರಿವುದು ಸವಿಯ ನುಡಿಗಳು ಅಕ್ಕರೆಯ ಸಿಹಿ ಬಂಧವು. ಮಕ್ಕಳೆಂದರೆ ಬಿರಿವ ಸುಮಗಳು ನಕ್ಕು ನಲಿಯಲು ಚಂದವು, ಉಕ್ಕಿ ಹರಿವುದು ಸವಿಯ ನುಡಿಗಳು ಅಕ್ಕರೆಯ ಸಿಹಿ ಬಂಧವು. ಭೇದ ಭಾವಗಳಿನಿತು ಇಲ್ಲದೆ ಒಟ್ಟು ಜೊತೆಯೊಳು ಬೆರೆವರು, ಕೋಪಗೊಂಡರು ಚಣದಿ ಮರೆಯುವ ಶುದ್ಧ ಮನಸ್ಸಿನ ಕುಡಿಗಳು. ಕೇಕೆ ಹಾಕುತ ಕೂಡಿಯಾಡುತ ಮುದ್ದು ಚಿಣ್ಣರು ಸೆಳೆವರು, ಮುಗ್ಧ ಕಂದರು ಹಿಗ್ಗಿ ಕುಣಿಯಲು ನಾಕ ಮೆರೆವುದು ಧರೆಯೊಳು. ಮಕ್ಕಳೆಂದರೆ ಬಿರಿವ ಸುಮಗಳು ನಕ್ಕು ನಲಿಯಲು ಚಂದವು, ಉಕ್ಕಿ ಹರಿವುದು ಸವಿಯ ನುಡಿಗಳು ಅಕ್ಕರೆಯ ಸಿಹಿ ಬಂಧವು. ಬಿತ್ತಬೇಕಿದೆ ನೀತಿ ಧರ್ಮವ ಪುಟ್ಟ ಮಕ್ಕಳ ಚಿತ್ತದಿ, ನಮ್ಮ ನೋಡಿಯೇ ಕಲಿತು ಬಿಡುವರು ಆಗಬೇಕಿದೆ ಮಾದರಿ. ಬಿತ್ತಬೇಕಿದೆ ನೀತಿ ಧರ್ಮವ ಪುಟ್ಟ ಮಕ್ಕಳ ಚಿತ್ತದಿ, ನಮ್ಮ ನೋಡಿಯೇ ಕಲಿತು ಬಿಡುವರು ಆಗಬೇಕಿದೆ ಮಾದರಿ. ಬಿತ್ತಬೇಕಿದೆ ನೀತಿ ಧರ್ಮವ ಪುಟ್ಟ ಮಕ್ಕಳ ಚಿತ್ತದಿ, ನಮ್ಮ ನೋಡಿಯೇ ಕಲಿತು ಬಿಡುವರು ಆಗಬೇಕಿದೆ ಮಾದರಿ.